ಸಂಸತ್ತಿನ ಅಧಿವೇಶನದಲ್ಲಿ ಮಂಡಿಸಲಿರುವ ವಿದ್ಯುತ್ ಶಕ್ತಿ ಮಸೂದೆ ಎರಡ್ ಸಾವಿರದ ಇಪ್ಪತ್ತೊಂದನ್ನ ವಿರೋಧಿಸಿ ಅಖಿಲ ಭಾರತ ವಿದ್ಯುತ್ ನೌಕರರ ಒಕ್ಕೂಟದ ನಿರ್ದೇಶನದಂತೆ ಕರ್ನಾಟಕದಲ್ಲಿಯೂ ಕೂಡ ಆಗಸ್ಟ್ ಹತ್ತರಂದು ಎಲ್ಲೆಡೆ ಕೆಲಸ ಬಹಿಷ್ಕರಿಸಿ ಒಂದು ದಿನದ ಸಾಂಕೇತಿಕ ಪ್ರತಿಭಟನೆ ನಡೆಸಲಾಗುವುದು ಎಂದು ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ನೌಕರರ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಪ್ರಾಣೇಶ್ ಆರ್ ಮುಗಳಿಹಾಳ ತಿಳಿಸಿದರು. ದಾಂಡೇಲಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದ ಅವರು, ಈ ಪ್ರತಿಭಟನೆಯ ಭಾಗವಾಗಿ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ಶಾಖಾ ಕಚೇರಿ, ಉಪವಿಭಾಗ, ವಿಭಾಗ, ವಲಯ, ವೃತ್ತ ಮತ್ತು ಕಂಪನಿಗಳ ಮಟ್ಟದಲ್ಲಿ ಆಗಸ್ಟ್ ಹತ್ತರಂದು ದಿನದ ಸಾಂಕೇತಿಕ ಕೆಲಸ ಬಹಿಷ್ಕಾರ ಪ್ರತಿಭಟನೆಯಲ್ಲಿ ಎಲ್ಲರೂ ಒಂದಾಗಿ ಪಾಲ್ಗೊಳ್ಳುತ್ತಿದ್ದೇವೆ. ನಮ್ಮ ಪ್ರತಿಭಟನೆಗೆ ರೈತ ಸಂಘಟನೆಗಳು, ವಿವಿಧ ಕಾರ್ಮಿಕ ಸಂಘಟನೆಗಳು, ಅಭಿವೃದ್ಧಿಪರ ಸಂಘಟನೆಗಳು ಮತ್ತು ಸಾರ್ವಜನಿಕ ಸಂಘ ಸಂಸ್ಥೆಗಳು ಕೈಜೋಡಿಸಲಿವೆ ಎಂದರು. ಇನ್ನು ಕೇಂದ್ರ ಸರ್ಕಾರ ವಿದ್ಯುತ್ ಕಾಯ್ದೆ ಎರಡ್ ಸಾವಿರದ ಮೂರರ ತಿದ್ದುಪಡಿ ತಂದಿದ್ದೇ ಆದರೆ ರೈತರಿಗೆ ಹಾಗೂ ಬಡವರಿಗೆ ನೀಡುತ್ತಿರುವ ಭಾಗ್ಯ ಜ್ಯೋತಿ ಉಚಿತ ವಿದ್ಯುತ್ ಸ್ಥಗಿತಗೊಳ್ಳಲಿದೆ. ವಿದ್ಯುತ್ ದರ ಏರಿಕೆಯಿಂದ ಜನ ತತ್ತರಿಸಲಿದ್ದು, ಈ ಉದ್ಯಮವನ್ನೇ ನಂಬಿರುವ ವಿದ್ಯಾವಂತ ಯುವಕ ಯುವತಿಯರು ಅಧಿಕ ಸಂಖ್ಯೆಯಲ್ಲಿ ನಿರುದ್ಯೋಗಿಗಳಾಗುವ ಆತಂಕ ಎದುರಾಗಲಿದೆ. ವಿದ್ಯುತ್ ಸೌಲಭ್ಯ ಬಂಡವಾಳಶಾಹಿಗಳ ಅಧೀನಕ್ಕೆ ಒಳಪಟ್ಟರೆ ಅವರು ನಿಗದಿಪಡಿಸುವ ದರವನ್ನೇ ಒಪ್ಪಿಕೊಳ್ಳುವುದು ಅನಿವಾರ್ಯವಾಗಲಿದೆ. ಖಾಸಗೀಕರಣದಿಂದ ಎಲ್ಲ ಜಕಾತಿಯ ಸ್ಥಾವರಗಳಿಗೆ ಪ್ರೀಪೇಡ್ ಮೀಟರ್ಗಳನ್ನು ಅಳವಡಿಸುವುದರಿಂದ ಗ್ರಾಹಕರಿಗೆ ಹೆಚ್ಚಿನ ಹೊರೆ ಆಗಲಿದೆ. ಕೇಂದ್ರ ಸರ್ಕಾರ ಖಾಸಗೀಕರಣ ಕುರಿತು ಸಂಸತ್ ಅಧಿವೇಶನದಲ್ಲಿ ಮಂಡಿಸಲಿರುವ ವಿದ್ಯುತ್ ಶಕ್ತಿ ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಇಪ್ಪತ್ತೊಂದನ್ನ ಕೈಬಿಡಬೇಕು. ಈ ಮನವಿಗೆ ಮನ್ನಣೆ ದೊರಕದಿದ್ರೆ ದೇಶವ್ಯಾಪ್ತಿಯಾಗಿ ನೌಕರರಿಂದ ಹಾಗೂ ರೈತರಿಂದ ಉಗ್ರ ಸ್ವರೂಪದ ಹೋರಾಟ ಮುಂದುವರಿಯಲಿದೆ ಎಂದು ತಿಳಿಸಿದ್ರು. ಆಗಸ್ಟ್ ಹತ್ತರಂದು ವಿದ್ಯುತ್ ಇರೋದಿಲ್ಲ ಎಂಬ ಸುದ್ದಿ ಹರಡ್ತಾ ಇದೆ, ಅದು ಸುಳ್ಳು. ಎಲ್ಲೆಡೆ ವಿದ್ಯುತ್ ಇರುತ್ತದೆ. ಆದ್ರೆ ಅಗತ್ಯ ದುರಸ್ತಿ ಕಾರ್ಯಗಳು, ನಿರ್ವಹಣೆಗಳು ಬಂದಲ್ಲಿ ನೌಕರರು ಭಾಗವಹಿಸೋದಿಲ್ಲ. ಆದ್ರೆ ಆಸ್ಪತ್ರೆ ಹಾಗೂ ತುರ್ತು ಸೇವಾ ಕೆಲಸಗಳಿಗೆ ತೊಂದರೆಯಾದಲ್ಲಿ ಸಹಕರಿಸಲಾಗುತ್ತದೆ. ನಮ್ಮದು ಸಾಂಕೇತಿಕ ಕೆಲಸ ಬಹಿಷ್ಕಾರದ ಪ್ರತಿಭಟನೆಯಷ್ಟೇ ಎಂದರು. ಈ ಸಂದರ್ಭದಲ್ಲಿ ನಿವೃತ್ತ ಪಿಂಚಣಿದಾರರ ಸಂಘದ ಕೇಂದ್ರ ಸಮಿತಿ ಸದಸ್ಯ ಗುರುರಾಜ್ ಪುರೋಹಿತ್, ಸ್ಥಳೀಯ ಸಮಿತಿ ಅಧ್ಯಕ್ಷ ಮಾರುತಿ ಎಫ್ ನಾಯ್ಕ್, ಉಪಾಧ್ಯಕ್ಷ ವಿಶ್ವನಾಥ್ ಗಾಂಜಿ, ಕಾರ್ಯದರ್ಶಿ ಸಂದೇಶ್ ಕುದಳೆ, ಸಹ ಕಾರ್ಯದರ್ಶಿ ಕುಮಾರ್ ಕರಗಯ್ಯ, ಖಜಾಂಚಿ ಜಿಐ ರೋಣ, ಪದಾಧಿಕಾರಿಗಳಾದ ಸುಭಾಷ್ ಗೌಡ, ಮಂಜುನಾಥ್ ನಾಯ್ಕ್, ವೀರಭದ್ರಗೌಡ ಮುಂತಾದವರು ಇದ್ದರು. ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು.
ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ ಗಣೇಶ್ Agencies, Green Street, Main Road, Karwar.